ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನಮ್ಮ shasthrasiddhantha ಜ್ಯೋತಿಷ್ಯಾಲಯವನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ, ತಮಗೆಲ್ಲ ವಂದಿಸುತ್ತಾ ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯಲ್ಲಿ ಅಮಾವಾಸ್ಯೆಯ ದಿನ ನಾವು ಏನನ್ನ ಮಾಡಬಾರದು ಅನ್ನೋದ್ರ ಬಗ್ಗೆ ನೋಡೋಣ. ಅಮಾವಾಸ್ಯೆ ಅಂತ ಅಂತೀವಿ, ಅವತ್ತು ಏನು ನಾವು ಮಾಡಬಾರ್ದು? ಎಲ್ಲ ಅಮಾವಾಸ್ಯೆ ದಿನ ಇದನ್ನು ಮಾಡಬೇಡಿ, ಅದನ್ನು ಮಾಡಬೇಡಿ, ಎಲ್ಲೂ ಹೋಗಬೇಡಿ ಅಂತ ಎಲ್ಲ ಹೇಳಿರ್ತಾರೆ, ಕೇಳಿರ್ತೀರ. ಯಾಕೆ ಹೋಗಬಾರ್ದು, ಏನು ಅದ್ರ ಬಗ್ಗೆ ನೋಡೋಣ. ಇವತ್ತು ಅಮಾವಾಸ್ಯೆ ದಿನ ನೀವೇನು ಮಾಡಿ ಅಂದರೆ, ಅಮಾವಾಸ್ಯೆ ದಿನ ನೀವು ಆದಷ್ಟು ಹೊರಗಡೆ ಜಾಸ್ತಿ ಓಡಾಡೋದನ್ನು ಕಮ್ಮಿ ಮಾಡಿ. ಅವತ್ತು ಆದಷ್ಟು ಮನೇಲಿರೋದಕ್ಕೆ ಟ್ರೈ ಮಾಡಿ. ನೀವು ಅವತ್ತು ನಿಮ್ಮ ಕೆಲಸ ಇರ್ಬೇಕಾ ಹೋಗಿ, ನಾರ್ಮಲ್ಲಾಗಿ ಹೋಗಿ. ಅಮಾವಾಸ್ಯೆ ದಿನ ಒಂದು ಸ್ವಲ್ಪ ನೈಟು ಆದಷ್ಟು ಸಂಜೆ ಮೇಲೆ, ಅಮಾವಾಸ್ಯೆ ದಿನ ಸಂಜೆ ಮೇಲೆ ಆದಷ್ಟು 5 ಗಂಟೆ 6 ಗಂಟೆ ಮೇಲೆ ಹೊರಗಡೆ ಹೋಗುವುದನ್ನು ಆದಷ್ಟು ಅವಾಯ್ಡ್ ಮಾಡಿ. ಎಲ್ಲೂ ಹೋಗಬಾರದು ಅಮಾವಾಸ್ಯೆಯ ದಿನ. ನೋಡಿ, ಇದು ಅಮಾವಾಸ್ಯೆ ದಿನ ಏನು ಮಾಡಬಾರದು ಅನ್ನೋದು ಹೇಳ್ತಾ ಇದ್ದೀನಿ. ಅವತ್ತು ಎಲ್ಲುವೇ ಸಂಜೆ ಮೇಲೆ ಎಲ್ಲೂ ಹೋಗಬೇಡಿ. ಅಮಾವಾಸ್ಯೆ ದಿನ ಹಿರಿಯವರಿಗೆ ಪೂಜೆ ಮಾಡಿ, ಓಕೆನಾ? ಅಮಾವಾಸ್ಯೆ ದಿನ ಹಿರಿಯವರಿಗೆ, ನಿಮ್ಮ ಯಾರ್ಯಾರು ಹಿರಿಯವರು ಇರ್ತಾರೆ, ತಂದೆ ತಾಯಿಗಳು, ನಾವು ಪಿತ್ರಾಜಿತರು ಅಂತ ಏನು ಕರಿತೀವಲ್ಲ, ಪಿತೃ, ತಂದೆ, ತಾತ, ಮುತ್ತಜ್ಜ, ತಾತ, ಅಜ್ಜ ಎಲ್ಲರಿಗೂ ಅವತ್ತು ಪೂಜೆ ಮಾಡೋದು ತುಂಬ ಒಳ್ಳೆಯದು. ಆಮೇಲೆ ನೀವೇನು ಮಾಡಬಾರ್ದು ಅನ್ನೋದಕ್ಕೆ ಇನ್ನೊಂದು ಏನು ಹೇಳ್ಬೋದು ಅಂದರೆ, ನೀವು ಅವತ್ತು ಮೃಷ್ಟಾನ್ನ ಭೋಜನವನ್ನು ಸಾಯಂಕಾಲ ಟೈಮಲ್ಲಿ ಮಾಡಬೇಡಿ. ಅಲ್ಪ ಆಹಾರ ಅಥವಾ ಫಲಾಹಾರವನ್ನು ನೈಟ್ ಟೈಮ್ ಸೇವಿಸಿ. ಮಧ್ಯಾಹ್ನ ಹೊಟ್ಟೆ ತುಂಬ ಊಟ ಮಾಡಿ, ಬೆಳಗ್ಗೆ ಮಿತವಾಗಿ ಡೈಲಿ ಅಷ್ಟೇ, ಬೆಳಗಿನ ಟೈಮ್ ಕಮ್ಮಿ ಊಟ ಮಾಡಬೇಕು, ತಿಂಡಿ ತಿನ್ನಬೇಕು. ಮಧ್ಯಾಹ್ನ ಹೊಟ್ಟೆ ತುಂಬ ಮಾಡಿ, ಯಾಕೆಂದರೆ ಓಡಾಡ್ತಾ ಇರ್ತೀರ, ಡೈಜೆಷನ್ ಆಗುತ್ತೆ ಚೆನ್ನಾಗಿ. ರಾತ್ರಿ ಟೈಮು ಫಲಾಹಾರವನ್ನು ಮಾಡಿ, ಅದು ನಿಮಗೆ ಒಳ್ಳೆಯದಾಗುತ್ತೆ. ಮತ್ತು ಪ್ರತಿ ಅಮಾವಾಸ್ಯೆಯ ದಿನ ನೀವೇನು ಮಾಡಬೇಕು, ನೀವು ಮನೆಯನ್ನು ಶುದ್ಧೀಕರಿಸಿ, ಮನೆಯನ್ನು ಶುದ್ಧ ಮಾಡ್ಕೋಬೇಕು, ತುಂಬ ಒಳ್ಳೆಯದು ನಿಮಗೆ. ಯಾರು ಶುದ್ಧ ಮಾಡಲು ದರಿದ್ರ ಬಂದ್ಬಿಡುತ್ತೆ ನಿಮಗೆ. ಶುದ್ಧ ಪ್ರತಿ ಅಮಾವಾಸ್ಯೆ ದಿನ ನಿಮ್ಮ ಕಾರ್ ತೊಳೀರಿ, ನಿಮ್ಮ ದೇವ್ರ ಮನೆ ತೊಳೀರಿ, ನೀವು ಏನು ಸ್ನಾನ ಮಾಡಿ, ತುಂಬ ಶುಭ್ರವಾಗಿ ಇರಿ ಅಂತ ಹೇಳ್ತೀನಿ. ಅಮಾವಾಸ್ಯೆಯ ದಿನ ಮತ್ತೊಂದು, ನೀವು ಯಾರಿಗೂ ಅವತ್ತು ಯಾರಿಗಾದರೂ ಬಡವರು, ಬಗ್ಗರು, ಯಾರಾಗಲಿ ನಿಮ್ಮಲ್ಲಿ ಏನೂ ಕೊಡೋದು ಬೇಡ, ಒಂದು ಬಗಸೆಯಷ್ಟು ಅಕ್ಕಿಯನ್ನು ದಾನ ಮಾಡಿ, ತುಂಬ ಒಳ್ಳೆಯದು. ಮತ್ತು ನೀವು ಅವತ್ತು ಅಕ್ಕಿ ಇಲ್ವಾ, ಏನಿದೆ ನಿಮ್ಮನೇಲಿ ಅದನ್ನು ಅನ್ನವನ್ನು ಏನಾದರೂ ತಿನ್ನುವಂಥ ಆಹಾರವನ್ನು ಯಾರಿಗಾರು ದಾನ ಮಾಡಿ, ತುಂಬ ಒಳ್ಳೆಯದು ಅವತ್ತು. ಮತ್ತು ನಿಮಗೆ ಅಮಾವಾಸ್ಯೆಯ ದಿನ ನೀವು ಆದಷ್ಟು ಈ ನಿಮ್ಮನ್ನು ಯಾರು ದ್ವೇಷಿಸುತ್ತಾರೋ ಅಂಥವರಿಂದ ಸ್ವಲ್ಪ ಹಿತಶತ್ರುಗಳು ಜಾಸ್ತಿ ಇರ್ತಾರೆ ನಿಮಗೆ. ಈ ಅಮಾವಾಸ್ಯೆಯಲ್ಲಿ ಹುಟ್ಟಿದವರಿಗೆ ಶತ್ರುಗಳು ಜಾಸ್ತಿ, ಇವರಿಗೆ ಮಿತ್ರರು ಜಾಸ್ತಿ, ಶತ್ರುಗಳು ಜಾಸ್ತಿ, ಇವರಿಗೆ ಫ್ರೆಂಡ್ಶಿಪ್ಪು ಜಾಸ್ತಿ ಇರುತ್ತೆ. ಹಾಗೆ ಇವ್ರ ಮೇಲೆ ದೂರುಗಳು ಬರೋದು, ಈ ಎಲ್ಲ ಥರದ ಆಮಿಷಗಳು ಒಡ್ಡಾಗೋದು, ಮತ್ತು ಇವ್ರು ಯಾರಿಗೂ ಅಂಜಲ್ಲ. ಇವರು ಅಮಾವಾಸ್ಯೆ ದಿನ ಹುಟ್ಟಿದವರು, ಅಮಾವಾಸ್ಯೆ ಹುಟ್ಟಿದವರು ಹೆಂಗಾರು ಮಾಡಿ ತಲೆ ಚೆನ್ನಾಗಿ ಯೂಸ್ ಮಾಡ್ತಾರೆ ಇವರು, ಮೈಂಡ್ ಚೆನ್ನಾಗಿ ಕೆಲಸ ಮಾಡ್ತಾರೆ. ಮತ್ತು ಇವ್ರು ನಿದ್ದೆ ಕಮ್ಮಿ ಮಾಡ್ತಾರೆ. ಆ್ಯಕ್ಚುಲಿ ಅಮಾವಾಸ್ಯೆ ಹುಟ್ಟಿದವ್ರು ನಿದ್ದೆ ಕಮ್ಮಿ ಮಾಡ್ತಾರೆ, ತುಂಬ ಬ್ರಿಲಿಯಂಟ್ ಅವರು. ನೈಟೆಲ್ಲ ಏನಾರು ಒಂದು ಸರ್ಚ್ ಮಾಡ್ತಾ ಇರ್ತಾರೆ, ಕ್ರಿಯೇಟಿವ್ ಮೈಂಡ್ ಅಂತೀವಲ್ಲ ಹಂಗೆ ಏನಾರು ಒಂದು ಮಾಡ್ತಾರೆ. ಬೆಳಗಿನ ಟೈಮ್ ನಿದ್ದೆ ಮಾಡ್ತಾರೆ, ರಾತ್ರಿ ಟೈಮೆಲ್ಲ ಎಚ್ಚರಾಗಿರ್ತಾರೆ, ಬೆಳಗಿನ ಟೈಮ್ ನಿದ್ದೆ ಮಾಡ್ತಾಯಿದ್ರು. ಆ ಥರ ವ್ಯಕ್ತಿತ್ವ ಇವ್ರದ್ದು. ಮತ್ತು ಅಮಾವಾಸ್ಯೆ ದಿನ ನೀವು ಈ ಮೆಣಸಿನಕಾಯಿ ಅಂತ ಹೇಳಿದ್ನಲ್ಲ, ಆ ಮೆಣಸಿನಕಾಯಿ ಮತ್ತು ಒಂದು ನಿಂಬೆಹಣ್ಣು ಈ ಥರದನ್ನೆಲ್ಲ ನೀವುಳಿಸ್ಬಿಟ್ಟು ಮನೆ ಸುತ್ತ ನೀವುಳ್ಸೋದಾಗಲಿ, ಈಗ ಮನೆ ಬಾಗಿಲಲ್ಲಿ ನೀವುಳಿಸ್ಬಿಟ್ಟು ತುಳಿದ್ಬಿಟ್ಟು 4 ಕಡಿಕೆ ಅದನ್ನು ಎಸೆಯೋದಾಗಲಿ, ಇದನ್ನೆಲ್ಲ ಮಾಡೋದ್ರಿಂದ ನಿಮ್ಮ ಮನೆಗೆ ಬರ್ತಕ್ಕಂಥ ದುಷ್ಪರಿಣಾಮಗಳನ್ನು ಅವಾಯ್ಡ್ ಮಾಡ್ಬೋದು, ನಿಮ್ಗೆ ಯಾವುದೇ ತೊಂದರೆಗಳಾಗಲ್ಲ. ಮತ್ತು ಅಮಾವಾಸ್ಯೆ ದಿನ ಹುಟ್ಟಿದಾಗ ಅವರು ಯಶಸ್ಸನ್ನು ಕೂಡ ಇಲ್ಲಿ ಕಾಣ್ತಾರೆ. ಮತ್ತು ಅದನ್ನು ಅವ್ರನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಬೇಡಿ, ದಯವಿಟ್ಟು ಅವಾಯ್ಡ್ ಮಾಡಿ. ಮತ್ತು ಅಮಾವಾಸ್ಯೆ ದಿನ ನೀವು ಈ ದೇವರ ಪೂಜೆಯನ್ನು ಮಾಡ್ದಂಗೆ ಸುಮ್ಮನೆ ಇರಬೇಡಿ, ದಯವಿಟ್ಟು ಪೂಜೆ ಮಾಡಿ. ಪೂಜೆ ನೀವು ಮಾಡಲಿಲ್ಲ ದರಿದ್ರ ನಿಮಗೆ ಬಂತು ಅಂತ ತಿಳ್ಕೊಂಬಿಡಿ. ಪೂಜೆ ಮಾಡಬೇಕು, ನೀವು ಮಾಡಲಿಲ್ಲ ದರಿದ್ರ ನಿಮ್ಗೆ 100%. ಮತ್ತು ಅಮಾವಾಸ್ಯೆ ದಿನ ಬೆಳಗ್ಗೆ 5 ಗಂಟೆ ಒಳಗಡೆ ಏಳಬೇಕು, ಸೂರ್ಯ ಉದಯಕ್ಕಿಂತ ಮೊದಲು ಏಳಬೇಕು. ಪ್ರತಿದಿನ ಇದ್ದರೆ ಇನ್ನೂ ಒಳ್ಳೆಯದು. ಅಕಸ್ಮಾತ್ ಆಗಲಿಲ್ವಾ, ಅಮಾವಾಸ್ಯೆ ದಿನ ಬೆಳಗ್ಗೆ ಸೂರ್ಯ ಉದಯಕ್ಕಿಂತ ಬೆಳಗ್ಗೆ ಬೇಗ ಎದ್ದು ನೀವು ತಲೆಗೆ ಸ್ನಾನ ಮಾಡೋದು ಉತ್ತಮ. ಮಾಡಲಿಲ್ಲ ಅಂದರೆ ದರಿದ್ರ, ನಿಮಗೇನಾದ್ರು ಒಳ್ಳೇದಾಗಲ್ಲ ಅಂತ ಹೇಳುತ್ತೆ. ಅಮಾವಾಸ್ಯೆ ದಿನ ನೀವು ಯಾರಿಗೂ ಆಶ್ವಾಸನೆಗಳನ್ನು ಕೊಡಬೇಡಿ, ಮತ್ತು ಇನ್ನೊಬ್ಬರ ಅನ್ನವನ್ನು ಕಿತ್ಕೊಂಡು ತಿನ್ನಬೇಡಿ, ಇದೆಲ್ಲ ಮಾಡಬಾರ್ದು. ಮತ್ತು ಇನ್ನೊಬ್ಬರಿಗೆ ಕೆಡುಕನ್ನು ಬಯಸಬೇಡಿ. ಅವತ್ತು ಆದಷ್ಟು ನಿಮಗೆ ಎಷ್ಟಾಗುತ್ತೋ ಅಷ್ಟು ಸಾಧ್ಯವಾದಷ್ಟು ಒಳ್ಳೆಯದನ್ನೇ ಬಯಸಿ ಎಲ್ಲರಿಗೂ. ಅಮಾವಾಸ್ಯೆ ದಿನ ನೀವು ನಿಮ್ಮ ಒಂದು ವಿದ್ಯಾರ್ಜನೆಯನ್ನು ಜಾಸ್ತಿ ಮಾಡ್ಕೋಬೇಕು ಅಂದರೆ ಅವತ್ತು ಕೂತು ಓದುವುದನ್ನು, ಯಾರು ಅಮಾವಾಸ್ಯೆ ದಿನ ಕೂತು ಓದಲ್ಲ ಅವ್ರಿಗೆ ವಿದ್ಯೆ ಕಮ್ಮಿ ಆಗುತ್ತೆ. ಲಕ್ಷ್ಮಿ ಅವತ್ತು ನಿಮಗೆ ಕೃಪಾ ಕಟಾಕ್ಷ ತುಂಬ ಚೆನ್ನಾಗಿರುತ್ತೆ, ಧನಲಾಭ ಸಿಗ್ತಾ ಇರುತ್ತೆ. ಹಾಗಾಗಿ ಅಮಾವಾಸ್ಯೆ ದಿನ ನೀವು ಈ ಚಪ್ಪಲಿಗಳನ್ನು ಮನೆ ಮುಂದಕ್ಕೆ ಬಿಡೋದು, ಈ ಬರಲನ್ನ ತಗೊಬಂದು ಮನೆ ಮುಂದಕ್ಕೆ ಇಡೋದು, ಮತ್ತು ಈ ಅರಿಶಿನ ಕುಂಕುಮ ತಗೊಂಡೋಗಿ ದೇವ್ರ ಕೋಣೆಯಿಂದ ತೊಗೊಂಡೋಗಿ ಹೆಂಗಸ್ರು ಮಕ್ಳಿಗೆ ಕೊಡೋದು, ಇದ್ಯಾವುದನ್ನು ಮಾಡಬಾರದು. ನಿಮಗೆ ಆಗ ಅದೃಷ್ಟ ಅನ್ನೋದು ಚೆನ್ನಾಗಿ ಒಲಿಯುತ್ತೆ. ಇದನ್ನೆಲ್ಲ ಮಾಡಿದರೆ ನಿಮ್ಗೆ ಆಗಲ್ಲ, ಈಗಲೇ ಹೇಳಿದ್ದೀನಿ. ಅವತ್ತು ನೀವು ದೇವರ ಕೋಣೆಯಿಂದ ಯಾವತ್ತೂ ಅರಿಶಿನ ಕುಂಕುಮ ತೆಗಿಬೇಡಿ, ಹೊರಗಡೆ ಒಂದು ಅರಿಶಿನ ಕುಂಕುಮ ಇಟ್ಕೊಳ್ಳಿ. ಅದನ್ನು ಹೆಂಗಸ್ರು ಬಂದಾಗ ಮನೆಗೆ ಅರಿಶಿನ ಕುಂಕುಮ ಕೊಡಿ ಅಂತೀರ, ಗರ್ಭಗುಡಿಯಿಂದ ತಂದು ಕೊಡಬೇಡಿ ಯಾರಿಗೂ. ಅವ್ರು ಯಾವ ಪೊಸಿಷನ್ ಇರ್ತಾರೋ ನಿಮಗೆ ಗೊತ್ತಿರಲ್ಲ.
ಹಾಗಾಗಿ ಅದನ್ನು ಮಾಡಬೇಡಿ, ಅಂಥ ಕೆಲಸಗಳನ್ನ ಮಾಡಬೇಡಿ. ಮತ್ತು ನೀವು ಈ ಹೊಲದ ಹತ್ರಕ್ಕೆ ಹೋದಾಗ ನೈಟ್ ಟೈಮಲ್ಲಿ ಓಡಾಡಬೇಕಾದ್ರೆ ತುಂಬ ಏನು ಈಗ ಬರಿಗಾಲಲ್ಲಿ ಓಡಾಡಬೇಡಿ ಅವತ್ತು. ಅಟ್ಲೀಸ್ಟ್ ಒಂದು ಶೂ ಥರದ್ದು ಒಂಥರ ಬರುತ್ತೆ ಈ ರಬ್ಬರ್ ಟೈಪಲ್ಲಿ, ಆ ಥರನ ಹಾಕೊಂಡು ಓಡಾಡಿ ಒಳ್ಳೆಯದು. ಅವತ್ತೇನಾದ್ರು ಕೆಟ್ಟ ಗುಣಲಕ್ಷಣಗಳು ನಿಮಗೆ ತೋರ್ಪಡಿಕೆಯಂತಹ ಆಗುವಂಥದ್ದಿರುತ್ತದೆ. ಹಾಗಾಗಿ ಅದನ್ನು ಮಾಡೋಕ್ಕೆ ಹೋಗಬೇಡಿ. ಮತ್ತು ಯಾರನ್ನು ಹೀಯಾಳಿಸಬೇಡಿ, ಯಾರನ್ನು ಬೈಯಬೇಡಿ, ಯಾರ ಜೊತೆ ಜಗಳವಾಡಬೇಡಿ, ಯಾರಿಗೂ ಕೆಟ್ಟದ್ದನ್ನು ಬಯಸಬೇಡಿ ಅಷ್ಟೇ. ಇಷ್ಟನ್ನು ನೀವು ಮಾಡಿಲ್ಲ ಅಂದರೆ ಅಮಾವಾಸ್ಯೆಯ ದಿನ ನೀವು ಇದ್ಯಾವುದನ್ನೂ ಮಾಡಿಲ್ಲ, ನಿಮ್ಗೆ ಅದೃಷ್ಟ ತಾನಾಗಿಯೇ ಒಲಿದು ಬರುತ್ತದೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರೂ ನಮ್ಮ ಶಾಸ್ತ್ರ ಸಿದ್ಧಾಂತವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ.